ಈ ರಾಜ್ಯದಲ್ಲಿ ಕಳೆದ 10 ವರ್ಷಗಳಿಂದ BJP ಆಡಳಿತ ಮಾಡ್ತಾ ಇದೆ. 10 ವರ್ಷಗಳ ಕಾಲ ಇರುವಂಥ ಒಂದು ಆ್ಯಂಟಿ ಇನ್ಕಂಬೆನ್ಸಿನ ದೊಡ್ಡ ಥ್ರೆಟ್ ಅದು ಈ ಸಾರಿ BJP. ಇನ್ನೊಂದು ಕಡೆ 10 ವರ್ಷಗಳಿಂದ ಅಧಿಕಾರದಲ್ಲಿ ಇಲ್ಲದೇ ಇರುವಂಥ ಒಂದು ಕಾಂಗ್ರೆಸ್. ಇದ್ರ ನಡುವೆ ಆಮ್ ಆದ್ಮಿ ಪಾರ್ಟಿ. ಸ್ನೇಹಿತರೆ, ಇನ್ನೇನು Harayana ಎಲೆಕ್ಷನ್ಗೆ ಕೆಲವೇ ದಿನಗಳಿದೆ. 90 ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಮತದಾನ ಒಂದೇ ಫೇಸಲ್ಲಿ ಆಗ್ತಾಯಿದೆ. ಈ Harayana ಎಲೆಕ್ಷನ್ಗೂ ಕರ್ನಾಟಕಕ್ಕೆ ಸ್ವಲ್ಪ ಈ ಸಾರಿ ಲಿಂಕ್ ಸಿಕ್ಕಿದೆ ಒಂದು. ಯಾಕಂತಂದರೆ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಮೂಡ ಹಗರಣದಿಂದ ಹಿಡಿದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡೆದಂಥ ಏನು ಫಂಡ್ ಡೈವರ್ಷನ್ ಮಾಡಿದ್ದಾರೆ ಅಂತ ಒಂದು ಆಪಾದನೆ ಮಾಡಿದ್ರು. ಅದಾದ ನಂತರ ಕಾಂಗ್ರೆಸ್ಸಲ್ಲಿ ಒಗ್ಗಟ್ಟಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ದು ಕರ್ನಾಟಕದಲ್ಲೆಲ್ಲ ಹೇಳಿದ್ದು, Harayanaದಲ್ಲಿ ಪ್ರಚಾರ ಮಾಡಬೇಕಾದ್ರೆ ಕರ್ನಾಟಕನ ಉದ್ದೇಶಿಸಿ ಮಾತಾಡಿದಂಥದ್ದು ನೀವು ಅಬ್ಸರ್ವ್ ಮಾಡಿರಬೇಕು. ಸ್ನೇಹಿತರೆ, ಈ ಚುನಾವಣೆ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ನಿಮ್ಗೆ ಹೇಳ್ತೀನಿ ಯಾಕೆ ಅಂತಂದ್ಬಿಟ್ಟು. ಈ Harayana ಸ್ಟೇಟು ಮತ್ತು ಹಿಮಾಚಲ್, ಪಂಜಾಬ್ ಇವೆಲ್ಲ 1966ರವರೆಗೂ ಒಟ್ಟಿಗೆ ಇದ್ದಂಥ ರಾಜ್ಯಗಳು. ಇದನ್ನು ಭಾಷೆವಾರು ಅದನ್ನು ಡಿವೈಡ್ ಮಾಡಿದ್ಮೇಲೆ Harayanaದಲ್ಲಿ 1966ರಿಂದ ಚುನಾವಣೆ ನಡ್ಕೊಂಡು ಬರ್ತಾಯಿದೆ. ಅಂದರೆ ಇವತ್ತು ಯಾವ ಥರ ಪ್ರತಿಬಿಂಬಿಸಿದ್ದಾರೆ ಅಂತಂದರೆ, ಒಂದು ಜಾಟ್ ಲ್ಯಾಂಡ್ ಅಂತ, ಒಂದು ಜಾಟ್ ಸಮುದಾಯದ ಪ್ರಬಲವಾಗಿರುವಂಥ ಒಂದು ರಾಜ್ಯ ಅಂತ. ಅಂದರೆ ಜಾಟ್ಸು ಜಾಸ್ತಿ ಇರೋದ್ರಿಂದ ಹಂಗೆ ಹೇಳ್ತಾ ಇದ್ದಾರೆ ಅಂತ. ಹಂಗಿದ್ದಿದ್ರೆ Chautala ಇರ್ಬೋದು, ದೇವಿಲಾಲ್ ಇರ್ಬೋದು, ಇವರೆಲ್ಲ OBC, ಇವ್ರು ಹೆಂಗೆ ಅಷ್ಟು ಬಾರಿ ಮುಖ್ಯಮಂತ್ರಿ ಆಗೋಕ್ಕಾಯಿತು ಅಂತ. ಅಲ್ಲಿ ಜಾಟ್ಸ್ ನಂತರ OBCಗಳು ಪ್ರಬಲವಾಗಿದ್ದಾರೆ. ಒಂದು 20% ಅಷ್ಟು ದಲಿತರು, ಅಂದರೆ ಶೆಡ್ಯೂಲ್ ಕಾಸ್ಟ್ನವರು ಇರುವಂಥ ಒಂದು ರಾಜ್ಯ ಅದು. ಈ ರಾಜ್ಯದಲ್ಲಿ ಕಳೆದ 10 ವರ್ಷಗಳಿಂದ BJP ಆಡಳಿತ ಮಾಡ್ತಾಯಿದೆ. 10 ವರ್ಷಗಳ ಕಾಲ ಇರುವಂಥ ಒಂದು ಆ್ಯಂಟಿ ಇನ್ಕಂಬೆನ್ಸಿನ ದೊಡ್ಡ ಥ್ರೆಟ್ ಅದು ಈ ಸಾರಿ BJPಗೆ. ಇನ್ನೊಂದು ಕಡೆ 10 ವರ್ಷಗಳಿಂದ ಅಧಿಕಾರದಲ್ಲಿ ಇಲ್ಲದೇ ಇರುವಂಥ ಒಂದು ಕಾಂಗ್ರೆಸ್. ಇದ್ರ ನಡುವೆ ಆಮ್ ಆದ್ಮಿ ಪಾರ್ಟಿ ಹೋದ ಸಾರಿ ಚುನಾವಣೆ ಸುಮಾರು 30 ಕ್ಷೇತ್ರಗಳಲ್ಲಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿದರು. ಲೆಸ್ ದೆನ್ 1% ವೋಟ್ ಬಂತು. ಹೋದ ಸಾರಿ INLDA ಜೊತೆ BSP alliance ಮಾಡ್ಕೊಂಡಿದ್ರು. ಅವರೂ ಎಲೆಕ್ಷನಲ್ಲಿ ಅಂಥ ಇಂಪ್ಯಾಕ್ಟ್ ಮಾಡೋಕ್ಕಾಗಲಿಲ್ಲ. ಲೋಕಸಭೆ ಎಲೆಕ್ಷನಲ್ಲಿ ಅವ್ರು ಸಪ್ರೇಟ್ ಆಗಿದ್ದರು. ಈ ಸಾರಿ ಒಟ್ಟಿಗೆ ಬಂದಿದ್ದಾರೆ. ಈಗ ಜನನಾಯಕ್ ಜನತಾ ಪಾರ್ಟಿ JNJP ಇವ್ರ ಜೊತೆ ದುಷ್ಯಂತ್ Chautala ಏನಿದ್ದಾರೆ ಅವರು ಚಂದ್ರಶೇಖರ್ ಆಜಾದ್ ಏನು ದಲಿತ್ ಪಾರ್ಟಿ ಏನು ಉತ್ತರ ಪ್ರದೇಶನ MP ಏನಿದ್ದಾರೆ ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಈ ಸಾರಿ ಏನು ಬೈಪೋಲ್ ಅವ್ರ ಕಂಟೆಸ್ಟ್ ಏನು ಹೇಳ್ತಾ ಇದೀವಿ ನಾವು, ಎರಡು ಪಕ್ಷಗಳ ನಡುವೆ ನಡೀತಾ ಇದ್ದಂಥ ಒಂದು ಚುನಾವಣೆ, ಒಂದು ಕಾಂಗ್ರೆಸ್ಸು ಇನ್ನೊಂದು ಕಡೆ BJP ನಡೀತಾ ಇದ್ದಂಥ ಚುನಾವಣೆ ಈ ಸಾರಿ ಮಲ್ಟಿ ಡೈಮೆನ್ಷನಲ್ ಎಲೆಕ್ಷನ್ ಆಗಿ ಬಂದಿದೆ. ಅಫ್ಕೋರ್ಸ್ ಈ ಎರಡು ದೊಡ್ಡ ಫೋರ್ಸ್ ಇಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು. ಅಂದರೆ ಈ ಚುನಾವಣೆ ಭಾಳ ಇಂಟ್ರೆಸ್ಟಿಂಗ್ ಏನಂತಂದರೆ, ಇದು ಕಾಂಗ್ರೆಸ್ನ ಕಟ್ಟಿ ಹಾಕೋದಕ್ಕೆ ನರೇಂದ್ರ ಮೋದಿಯವರು ಮತ್ತು ಅಮಿತ್ ಶಾ ಅವರು ಮಾಡ್ತಾರೋ ಒಂದು ದೊಡ್ಡ ಪ್ರಯತ್ನ. ಉತ್ತರ ಪ್ರದೇಶದಲ್ಲಿ 10 ವರ್ಷಗಳ ಕಾಲ ಆಡಳಿತ ಮಾಡಿ ಮತ್ತೆ ಅಧಿಕಾರಕ್ಕೆ ಬರುವಂಥದ್ದು ಊಹಿಸಿರಲಿಲ್ಲ ಯಾರನ್ನು. ಅಂದರೆ ಅವರ ಶ್ರಮಪಟ್ಟು ಅವರು ಹೋರಾಟ ಮಾಡಿ ಆ ಯೋಗಿ ಆದಿತ್ಯನಾಥ್ನ ಒಂದು ಬ್ರ್ಯಾಂಡ್ನ ಇಂಪ್ರೂವ್ ಮಾಡಿ ಅಲ್ಲಿ ಎಲೆಕ್ಷನ್ಗೆ ಬಂದರು. ಇಲ್ಲೇನಾಗಿದೆ, BJPಯಲ್ಲಿ ಮನೋಹರ್ ಖಟ್ಟರ್ ಇರ್ಬೋದು, ಅದಾದ ನಂತರ ಏನು ಭೂಪೇಶ್ ಸಿಂಗ್ ಸಾಹನಿ ಏನಿದ್ದಾರೆ ಈಗ ಮುಖ್ಯಮಂತ್ರಿಗಳು, ಇವ್ರನ್ನ OBC ಅವರು ಇವ್ರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಅಂದರೆ SC ಕ್ಯಾಟಗರೈಸೇಷನ್ನು ತಂದಿದ್ದಾರೆ BJP ಸರ್ಕಾರ. ಅಲ್ಲಿ ಒಳ ಮೀಸಲಾತಿಯನ್ನು ತೊಗೊಂಬಂದಿದ್ದಾರೆ. ಅಲ್ಲಿ 36 ಜಾತಿಗಳನ್ನ ಸೇರಿಸಿ ಒಂದು ಪಂಗಡ ಮಾಡಿ ಒಂದು ಗ್ರೂಪ್ ಮಾಡಿದ್ದಾರೆ. ಆ ಗ್ರೂಪಲ್ಲಿ ಇರುವಂಥ 20 ಕ್ಷೇತ್ರಗಳಲ್ಲಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸೀಸಲ್ಲಿ ಇವತ್ತು ಸುಮಾರು ಒಂದು 8-9 ಕ್ಷೇತ್ರಗಳಲ್ಲಿ ಈ ಸಮುದಾಯಗಳಿಗೆ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಜಾಟ್, ಮುಸ್ಲಿಂ ಮತ್ತು ಶೆಡ್ಯೂಲ್ ಕಾಸ್ಟ್ ಕಾಂಬಿನೇಷನ್ನಲ್ಲಿ ಕಾಂಗ್ರೆಸ್ ಫೈಟ್ ಮಾಡ್ತಾ ಇದೆ ಎಲೆಕ್ಷನ್ನು. ಶತಾಯಗತಾಯವಾಗಿ ನಾವು ವಾಪಸ್ ಬರಬೇಕು. ಭಾಳಷ್ಟು ಪ್ರಣಾಳಿಕೆಗಳು ಎಲ್ಲ ಮೂರು ಪೊಲಿಟಿಕಲ್ ಪಾರ್ಟೀಸು ಏನು ಒಂದು ಫಾರ್ಮರ್ಸ್ಗೆ ವೆಲ್ಫೇರ್ ಕಮಿಷನ್ ನಾವು ಮಾಡ್ತೀವಿ, ರೈತರಿಗೆ ಒಂದು ಆಯೋಗ ಮಾಡ್ತೀವಿ ಅವರ ಒಂದು ಕ್ಷೇಮಾಭಿವೃದ್ಧಿಗೆ, ಅದಾದ ನಂತರ ನಿಮಗೆ ಪೆನ್ಷನ್ ಕೊಡ್ತೀವಿ, ಈ ಗ್ಯಾರಂಟಿಗಳು ಭಾಳಷ್ಟು ಕೊಟ್ಟಿದ್ದಾರೆ. ಇವತ್ತು ಮಹಿಳೆಯರಿಗೆ ದುಡ್ಡು ಕೊಡೋದ್ರಿಂದ ಹಿಡಿದು ಫ್ರೀ ಪವರಿಂದ ಹಿಡಿದು ಆಮ್ ಆದ್ಮಿ ಪಾರ್ಟಿನೂ ಎಲ್ಲ ಸೀಟುಗಳಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಅವರೂ 5 ಗ್ಯಾರಂಟಿ ಕೊಟ್ಟಿದ್ದಾರೆ. ನರೇಂದ್ರ ಮೋದಿಯವರು ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ, ಇವರು ಗ್ಯಾರಂಟಿ ಕೊಡ್ತಾ ಇದ್ದಾರೆ, ಕಾಂಗ್ರೆಸ್ನವರು ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಇಷ್ಟೆಲ್ಲ ಗ್ಯಾರಂಟಿಗಳ ನಡುವೆ ಆ ರಾಜ್ಯದಲ್ಲಿ, ಯಾಕಂದರೆ Harayana ಅಂದಿದ ತಕ್ಷಣ ವ್ಯವಸಾಯವನೇ ಪ್ರಮುಖವಾದಂಥ ಒಂದು ಉದ್ಯಮ ಅಲ್ಲಿ. ಯಾಕಂದರೆ ದೊಡ್ಡ ಏನು ಅಗ್ರಿಕಲ್ಚರ್ ಸೆಕ್ಟರ್ ಏನಿದೆ ಅದು ಭಾಳ ಡಾಮಿನೇಟ್ ಮಾಡುವಂಥದ್ದು. ಲ್ಯಾಂಡ್ ಹೋಲ್ಡಿಂಗ್ ಇರ್ಬೋದು, ಇಲ್ಲಾಂದರೆ ಅಲ್ಲಿನ ಏನು ಭೂ ಮಾಲೀಕತ್ವ ಏನಿದೆ ಅದು ಕಂಟ್ರೋಲ್ ಮಾಡ್ತಾಯಿದೆ ಆ ಒಂದು ರಾಜ್ಯನ. ಹಂಗಾಗಿ ಇವತ್ತು ನಾವು ಈ ಎಲೆಕ್ಷನ್ಗೆ ಇವತ್ತು BJP ಮತ್ತು ಅದರ ಏನು ನಾಯಕತ್ವ ಎಷ್ಟು ಪ್ರಮುಖ ಅಂತಂದರೆ, ಈ ಚುನಾವಣೆ ಏನಾದರೂ ಕಾಂಗ್ರೆಸ್ ಏನಾದರೂ ಅಲ್ಲಿ ಗೆದ್ದರೆ ಮುಂದೆ ಬರುವಂಥ ಮಹಾರಾಷ್ಟ್ರದಲ್ಲಿನೂ ಆ್ಯಂಟಿ ಇನ್ಕಂಬೆನ್ಸಿ ಇದೆ. ಹಂಗಾಗಿ ಅಲ್ಲೂ ಕಾಂಗ್ರೆಸ್ನವ್ರ ಪ್ರಾಬಲ್ಯ ಮತ್ತು ಇಂಡಿಯಾ ಬ್ಲಾಕ್ನ ಪ್ರಾಬಲ್ಯ ಜಾಸ್ತಿ ಆಗುತ್ತೆ. ಹಂಗಾಗಿ ಇವ್ರನ್ನ ಕಟ್ಟಿ ಹಾಕುವಂಥ ಒಂದು ಪ್ರಯತ್ನ ಮಾಡಲೇಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ಮಾಡ್ತಾಯಿದ್ದಾರೆ. ಅಂದರೆ ಈ ಏನು ಆ್ಯಂಟಿ ಇನ್ಕಂಬೆನ್ಸಿನೂ ನಾವು ಇನ್ಕಂಬೆನ್ಸಿಯಾಗಿ ಯಾಕೆ ಕನ್ವರ್ಟ್ ಮಾಡ್ಕೊಬಾರ್ದು, ಯಾಕೆ ಆ ಪ್ರಯತ್ನ ಉತ್ತರ ಪ್ರದೇಶದಲ್ಲಿ ಮಾಡಿದಂಥ ಒಂದು ಪ್ರಯತ್ನ ಮಾಡ್ಬೋದು ಅಂತ. ಇಲ್ಲಿ ಏನಾಗಿದೆ, 10ರಿಂದ 12 ಜನ, ಒಂದು ಡಜನ್ನಷ್ಟು ಶಾಸಕರನ್ನ ಸಿಟ್ಟಿಂಗ್ MLAಗಳಿಗೆ ಟಿಕೆಟ್ ಕೊಡಲಿಲ್ಲ. ಆದರೆ ಒಂದೂವರೆ ಬೋತ್ ಕಾಂಗ್ರೆಸ್ ಮತ್ತು BJPಗೆ ಏನಾಗಿದೆ, ರೆಬಲ್ಸು ಎರಡೂ ಕಡೆಯೂ ಭಾಳ ಜನ ನಿಂತಿದ್ದಾರೆ. ಒಂದು BJP ಸ್ಟ್ರಾಟಜಿಕ್ಕಾಗಿ ಮಾಡ್ತಾಯಿದೆ, ಇಂಡಿಪೆಂಡೆನ್ಸ್ ಆಗಿ ಯಾರ್ಯಾರು ನಿಂತಿದ್ದಾರೆ, ಒಂದು ಪೊಟೆನ್ಷಿಯಲ್ ಇರುವಂಥ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗಳನ್ನ ಅವ್ರನ್ನ ಪುಷ್ ಮಾಡ್ತಾ ಇದ್ದಾರೆ. ಅವ್ರದ್ದು ಏನು ಒಂದೇ ಒಂದು ಗುರಿ, ಕಾಂಗ್ರೆಸ್ಸು ಮತ್ತು ಏನು ಬೇರೆ ಪಕ್ಷಗಳಿಗೆ ಯಾವುದಕ್ಕೂ ಮೆಜಾರಿಟಿ ಬರ್ಬೋದು, ಕಾಂಗ್ರೆಸ್ ಮೆಜಾರಿಟಿ ಬರದೇ ಇದ್ದರೆ BJP ಸರ್ಕಾರ ಮಾಡ್ಬೋದು ಅಂತ. ಅಕಸ್ಮಾತ್ ಸರ್ಕಾರ ಮಾಡ್ಬೋದು ಅಂತಂದರೆ ಇಂಡಿಪೆಂಡೆನ್ಸ್ನ ಯಾವ ಥರ ವಿಶ್ವಾಸ ತಗೊಬೋದು ಅಂತ. ಇದೇ ಪ್ರಯೋಗನ 2008ರಲ್ಲಿ ಆಗಿತ್ತು ಕರ್ನಾಟಕದಲ್ಲಿ. ಇಂಡಿಪೆಂಡೆನ್ಸ್ನ ತಗೊಂಡು ಎಲ್ಲ ಇಂಡಿಪೆಂಡೆನ್ಸ್ನವರು ಬಹುತೇಕ ಜನ ಶೆಡ್ಯೂಲ್ ಕಾಸ್ಟ್ನವ್ರು ಇದ್ರೇನು, ಒಬ್ಬ OBC ಇದ್ರೇನು, ಅವ್ರನ್ನೆಲ್ಲ ತೊಗೊಂಡು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದನ್ನು ನಾವು ಇಲ್ಲಿ ನೋಡಿದ್ದೀವಿ. ಅದೇ ಥರ ಇವತ್ತು ಪೊಟೆನ್ಷಿಯಲ್ ಇರುವಂಥ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ನ ಅಲ್ಲಿ BJP ಮಾಡ್ತಾಯಿದೆ. ಈ ನಡುವೆ ರಾಹುಲ್ ಗಾಂಧಿ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಪ್ರಿಯಾಂಕಾ ಗಾಂಧಿ ಇರ್ಬೋದು, ಭೂಪೇಂದ್ರ ಸಿಂಗ್ ಹೂಡಾ ಇರ್ಬೋದು, ಅಲ್ಲಿನ 2 ಸಾರಿ ಮುಖ್ಯಮಂತ್ರಿ ಆಗಿದ್ದವರು ಅವರು, Chautala ಜೊತೆ ಅವರೂ 3 ಸಾರಿ ಮುಖ್ಯಮಂತ್ರಿ ಆಗಿದ್ದರು, ದೇವಿಲಾಲ್ ಅವರಾಗಿದ್ದರು. ಈ ಥರ ಒಂದು ಪ್ರಬಲ್ಯ ಇರುವಂಥ ಒಂದು ಜಾಟ್ ಸಮುದಾಯಕ್ಕೆ ಸೇರಿರುವಂಥ ಒಬ್ಬ ನಾಯಕ, ಅವ್ರನ್ನ ತಗೊಂಡು ಇಡೀ ಪ್ರಚಾರ ಮಾಡ್ತಾಯಿದ್ದಾರೆ. ನಾವು ಗೆಲ್ಲೇಬೇಕು, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸೋಲೋದಿಲ್ಲ, ನಾವು ಗೆಲ್ಲೋದು ಶತಸಿದ್ಧ ಅಂತ ಅಂದ್ಬಿಟ್ಟು ಇವತ್ತು ಭಾಷಣಗಳು ನಡೀತಾ ಇದ್ದಾವೆ. ಯಾಕೆ ಇದಕ್ಕೆ ಈ ಥರದ ಒಂದು ವಿಶ್ವಾಸ ಅವ್ರಿಗೆ ಬಂದಿದೆ ಅಂತಂದರೆ, ಮೊನ್ನೆ ನಡೆದಂಥ ಲೋಕಸಭೆ ಚುನಾವಣೆಯಲ್ಲಿ 5 ಸೀಟ್ ಕಾಂಗ್ರೆಸ್ ಗೆತ್ತು, 5 ಸೀಟ್ BJP ಗೆತ್ತು. ಆ 5 ಸೀಟು BJP ಗೆತ್ತು, 5 ಸೀಟ್ ಕಾಂಗ್ರೆಸ್ ಗೆದ್ದಿದ್ರೇನು 42 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿ ಮುಂದೆ ಇತ್ತು. 38 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಇದು BJP ಮುನ್ನಡೆ ಇತ್ತು. ಆಮೇಲೆ INLD ಬೇರೆ ಪಕ್ಷಗಳು ಒಂದೆರಡು ಕ್ಷೇತ್ರಗಳಲ್ಲಿತ್ತು, 90 ಕ್ಷೇತ್ರಗಳಲ್ಲಿ. ಅಂದರೆ ಸಮಸಮವಾದಂಥ ಬಲ ಇರುವಂಥ ಒಂದು ಹೋರಾಟನ ಮೊನ್ನೆ ನಡೆದಿದೆ. ಅದು ನಡೆದ್ರೇನು ಇವತ್ತು ದೇವಿಲಾಲ್ ಇವರು ಭೂಪೇಂದ್ರ ಸಿಂಗ್ ಹೂಡಾ ಅವ್ರನ್ನ ಪ್ರೊಜೆಕ್ಟ್ ಮಾಡಿಕೊಂಡು ಏನು ಶೆಡ್ಯೂಲ್ ಕಾಸ್ಟ್ ದಲಿತ್ ಮುಸ್ಲಿಂ ಕಾಂಬಿನೇಷನ್ನಲ್ಲಿ ಎಲೆಕ್ಷನ್ ಫೇಸ್ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ನಾವು ಓಲ್ಡ್ ಪೆನ್ಷನ್ ಸ್ಕೀಮ್ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ, ನಮಗೆ ಇನ್ಸೆಂಟಿವ್ಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಜಾಬ್ ಕ್ರಿಯೇಷನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಗ್ನಿಪತ್ತು, ಯಾಕಂದರೆ ಆರ್ಮಿಗೆ ಅಲ್ಲಿ ಸೇರೋದು ಹರಿಯಾಣದಲ್ಲಿ ದೊಡ್ಡ ಪ್ಯಾಷನ್ನು. ಇವತ್ತು ಅಗ್ನಿಪತ್ನ ಒಂದು ದೊಡ್ಡ ಇಶ್ಯೂ ಮಾಡಿದ್ದಾರೆ ಅಲ್ಲಿ. ಇಷ್ಟೆಲ್ಲ ಮಾಡಿದ್ರೇನು ಕಾಂಗ್ರೆಸ್ಸಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಏನಂತಂದರೆ ಕುಮಾರಿ ಶೈಲಜಾ ಅವರು MP ಆಗಿದ್ದಾರೆ, ಭಾಳ ಸೀನಿಯರ್ ಲೀಡರ್ ಶೆಡ್ಯೂಲ್ ಕಾಸ್ಟಲ್ಲಿ. ಅವ್ರನ್ನ ಕ್ಯಾಂಪೇನ್ಗೆ ಕರೀಲಿಲ್ಲ, ಅವರು ಮುನಿಸ್ಕೊಂಡ್ಬಿಟ್ಟಿದ್ರು. ಅವ್ರನ್ನ ಕರೆದು ಸಮಾಧಾನ ಮಾಡಿ ಇವತ್ತು ಏನು ನಮ್ಮ ಸುರ್ಜಿವಾಲ ಕರ್ನಾಟಕದ ಇನ್ಚಾರ್ಜ್ ಇದ್ದಾರೆ, ಅವ್ರನ್ನೂ ಒಂದು ಫ್ಯಾಕ್ಷನಲ್ಲಿ ಇವರಿಬ್ಬರನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತಂದರೆ ಇದನ್ನು ಸ್ವಲ್ಪ ಪ್ಯಾಚಪ್ ಮಾಡೋದಕ್ಕೆ BJP ಅದ್ರ ಮೇಲೆ ಡಿಪೆಂಡ್ ಆಗ್ತಾಯಿದೆ. ಏನು ಈ ಡಿವಿಷನ್ ಆಫ್ ಏನು ಕಾಂಗ್ರೆಸ್ನ ಏನು ಬ್ರಿಕರಿಂಗ್ಸ್ ಏನಿದೆ ಅದು ನಮ್ಗೆ ಎನ್ಕ್ಯಾಶ್ ಆಗುತ್ತೆ ಅಂತ. ಅದೇ ಥರ ಅಲ್ಲೂ ಆ್ಯಂಟಿ ಇನ್ಕಂಬೆನ್ಸಿ ನಮಗೆ ಹೆಲ್ಪ್ ಆಗುತ್ತೆ ಅಂತ ಕಾಂಗ್ರೆಸ್ನವ್ರು ಅನ್ಕೊಳ್ತಾ ಇದ್ದಾರೆ. ಅಂದರೆ ಈ ಗುಂಪುಗಾರಿಕೆ ಕಾಂಗ್ರೆಸ್ಸಲ್ಲಿ ಅದೊಂದು ದೊಡ್ಡ, ಅದನ್ನು ಏನು ಯಾವ ಥರ ಹೇಳ್ಬೇಕಂದ್ರೆ ಅದೊಂದು ವೈರಸ್ ಥರ ಅವ್ರಿಗೆ ಕಾಂಗ್ರೆಸ್ಸಲ್ಲಿ. ಅದನ್ನು ಈ ಸಾರಿ ಎಷ್ಟು ಎನ್ಕ್ಯಾಶ್ ಮಾಡ್ಕೊಳುತ್ತೆ, ಎಷ್ಟು ಡ್ಯಾಮೇಜ್ ಮಾಡುತ್ತೆ ಅಂತ. ಅಂದರೆ ಕಾನ್ಸ್ಟಿಟ್ಯೂಷನ್ನ ಚೇಂಜ್ ಮಾಡ್ತೀವಿ, ನಿಮ್ಮ ಸಂವಿಧಾನ 400 ಸೀಟ್ ಬಂದ ಸಂವಿಧಾನ ಚೇಂಜ್ ಆಗುತ್ತೆ ಅನ್ನೋ ಒಂದು ಆತಂಕ ಎಲ್ಲ ಭೀತಿ ಎಲ್ಲ ಕಡೆಯೂ ಇಡೀ ದೇಶದಲ್ಲಿತ್ತು, ಹರಿಯಾಣದಲ್ಲಿತ್ತು. ದಲಿತರೆಲ್ಲ ಸಾಲಿಡಾಗಿ ಓಟ್ ಹಾಕಿದ್ರು. ಹೋದ ಸಾರಿ ಏನು ಕಾಂಗ್ರೆಸ್ ವಿರುದ್ಧ ಇದ್ದಂಥ ಓಟುಗಳನ್ನ ಕಾಂಗ್ರೆಸ್ಗೆ ಪ್ಯಾರಲಲ್ ಆಗಿ ಬೆಳೆಸ್ಬೇಕು ಅಂತ ಅಂದ್ಬಿಟ್ಟು 9-10 ಸೀಟುಗಳು ಗೆಲ್ಸ್ಕೊಟ್ರು. ಯಾರಿಗೆ? JNNJPಗೆ. ಆದರೆ ಅವ್ರೇನು ಮಾಡಿದ್ರು, ಹೋದ ಸಾರಿ BJP ಜೊತೆ ಅಲಯನ್ಸ್ ಮಾಡ್ಕೊಂಡ್ರು. ಹಂಗಾಗಿ ಅವರು ಮಾಡಿದಂಥ ಒಂದು BJP ಜೊತೆ ಹೋದಂಥ ಕಾರಣಕ್ಕೋಸ್ಕರಾಗಿ ಆ್ಯಂಟಿ BJP votes ಏನಿದೆ ಅದು ಕನ್ಸಾಲಿಡೇಷನ್ ಕಾಂಗ್ರೆಸ್ ಕಡೆಗೆ ಆಗ್ತಾ ಇದೆ. ಈಗ ಅಕಸ್ಮಾತು ಆ ಕನ್ಸಾಲಿಡೇಷನ್ ಆದರೆ ಕಾಂಗ್ರೆಸ್ ಗೆಲ್ಲೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ. ಕನ್ಸಾಲಿಡೇಷನ್ ಆಗದೆ ಈ ಒಳಜಗಳಗಳು ಇದೇ ಥರ ಮುಂದುವರೆದ್ರೆ ಕಾಂಗ್ರೆಸ್ಸಲ್ಲಿ ಮತ್ತೆ ಚಂದ್ರಶೇಖರ್ ಆಜಾದ್ ಇರ್ಬೋದು, ಮಾಯಾವತಿ ಇರ್ಬೋದು, ಎಷ್ಟು ದಲಿತ್ ಓಟ್ನ ಸ್ಪ್ಲಿಟ್ ಮಾಡ್ತಾರೆ ಮತ್ತು ಬ್ಯಾಕ್ವರ್ಡ್ ಕ್ಲಾಸಸ್ ಓಟ್ನ ಯಾವ ಥರ ತೊಗೊಂಡು, ಯಾಕಂದರೆ ನಾನ್ ಜಾಟ್ ನಾನ್ SC ವೋಟ್ಸ್ನ ಇವತ್ತು ಕನ್ಸಾಲಿಡೇಷನ್ ಮಾಡೋಕ್ಕೆ BJP ಹೊರಟಿರೋದು. ಹಂಗಾಗಿ OBCಗಳ ಓಟ್ನ ಎಷ್ಟು ಪಡಿತಾರೆ ಕಾಂಗ್ರೆಸ್ನವರು, ಇದ್ರ ಬಗ್ಗೆ ಈ ಚುನಾವಣೆಯಲ್ಲಿ ಡಿಸೈಡ್ ಆಗುತ್ತೆ. ಏನಕ್ಕಂತಂದರೆ ಈ ಫ್ಯಾಕ್ಟರ್ಸ್ ಏನಾಗುತ್ತೆ ಅಂತ. ಆಮ್ ಆದ್ಮಿ ಪಾರ್ಟಿಯವರು ಕಳೆದ ಸಾರಿ 1% ವೋಟ್ ತೊಗೊಂಡಿದ್ರು. ಈ ಸಾರಿ ಸೀಟ್ ಶೇರಿಂಗಲ್ಲಿ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೂ ಕೆಲವು ಪ್ರಮುಖವಾದಂಥ ಸೀಟುಗಳು ಕಾಂಗ್ರೆಸ್ನ ಸ್ಟ್ರಾಂಗ್ ಹೋಲ್ಡಲ್ಲಿರುವಂಥ ಒಂದು ಕ್ಷೇತ್ರಗಳನ್ನ ಕೇಳಿದ್ದಕ್ಕೆ ಅವರು ಒಪ್ಪದೆ ಅವರು ಇಂಡಿಪೆಂಡೆಂಟಾಗಿ ಸಪ್ರೇಟಾಗಿ ಫೈಟ್ ಮಾಡ್ತಾಯಿದ್ದಾರೆ. ಅವರು ಎಲೆಕ್ಷನ್ ಎಲ್ಲ ಕ್ಷೇತ್ರದಲ್ಲೂ ಫೈಟ್ ಮಾಡ್ತಾಯಿದ್ದಾರೆ. ಒಂದು ಯಾಕೆ ಅವರು ಸಪ್ರೇಟಾಗಿ ಫೈಟ್ ಮಾಡ್ತಾಯಿದ್ದಾರೆ, ಯಾಕೆ ಸೀರಿಯಸ್ ಆಗಿ ತೊಗೊಳ್ತಾ ಇದ್ದಾರೆ ಅಂದರೆ, ಅಕಸ್ಮಾತ್ ಹರಿಯಾಣದಲ್ಲಿ ಆಮ್ ಆದ್ಮಿ ಪಾರ್ಟಿ ಏನು ಇಂಪ್ಯಾಕ್ಟ್ ಮಾಡದೆ ಹೋದರೆ ಇಡೀ ನೆಕ್ಸ್ಟ್ ನೈಬರಿಂಗ್ ಇರೋದೇ ಪಂಜಾಬು. ಮುಂದೆ ಆಡಳಿತದಲ್ಲಿ ಆಮ್ ಆದ್ಮಿ ಇದೆ, ಆ ರಾಜ್ಯಕ್ಕೂ ಕಾಂಗ್ರೆಸ್ಸು ಇದ್ರ ಇಂಪ್ಯಾಕ್ಟ್ ಅಲ್ಲೂ ಆದರೆ ನಾವು ಆ ಕ್ಷೇತ್ರನ ಕಳ್ಕೊಳ್ತೀವಿ ಅನ್ನೋ ಒಂದು ಆತಂಕ ಕೇಜ್ರಿವಾಲಲ್ಲಿದೆ. ಹಂಗಾಗಿ ಸ್ನೇಹಿತರೆ, ಇವತ್ತು ಕ್ಯಾಶ್ ಕಾಂಬಿನೇಷನ್ ಒಂದು ಕಡೆ, ಇನ್ಫೈಟಿಂಗ್ ಒಂದು ಕಡೆ, ಆ್ಯಂಟಿ ಇನ್ಕಂಬೆನ್ಸಿ ಒಂದು ಕಡೆ, ಇಷ್ಟೆಲ್ಲ ಇದ್ರೂ ಕಾಂಗ್ರೆಸ್ನವರು ಆ್ಯಂಟಿ ಇನ್ಕಂಬೆನ್ಸಿ ಮೇಲೆ ಡಿಪೆಂಡ್ ಆಗಿದ್ದಾರೆ, BJP infighting ಮೇಲೆ ಡಿಪೆಂಡ್ ಆಗಿದ್ದಾರೆ, ಮತ್ತು non Jat non schedule caste vote ಮೇಲೆ ಇವರು ಜಾಟ್ ಮತ್ತು ಮುಸ್ಲಿಂ ಮತ್ತು SCO combination ಮೇಲೆ ಡಿಪೆಂಡ್ ಆಗಿದ್ದಾರೆ. ಆಮ್ ಆದ್ಮಿ ಎಷ್ಟು ಡೆಂಟ್ ಮಾಡುತ್ತೆ ಕಾಂಗ್ರೆಸ್ಗೆ ಅನ್ನೋದು ಭಾಳ ಮುಖ್ಯ ಈಗ. ಅಂದರೆ ಇವತ್ತು ಚೌತಾಲಗಳು ಏನಿದ್ದಾರೆ ಅವ್ರದ್ದು ಇನ್ಫ್ಲೂಯೆನ್ಸ್ ಇವತ್ತೂ ಇದೆ ಹರಿಯಾಣದಲ್ಲಿ, ಅವರ ಹರಿಯಾಣದಲ್ಲಿ ಅವ್ರದ್ದಿದೆ. ಮತ್ತು ಏನು ರೈತ ಚಳುವಳಿ ಎರಡು ಬಾರ್ಡ್ರುಗಳೂ, ಒಂದು ಕಡೆ ಪಂಜಾಬ್ ಬಾರ್ಡ್ರು, ಇನ್ನೊಂದು ಕಡೆ ಹರಿಯಾಣ ಡೆಲ್ಲಿ ಬಾರ್ಡ್ರನ್ನ ಬ್ಲಾಕ್ ಮಾಡಿ ಏನು ವರ್ಷಗಟ್ಟಲೆ ನಡೆದು ನೂರಾರು ಜನ ರೈತರು ಸತ್ತೋಗಿದ್ರು, ಆ ಇನ್ನೂ ಕಾವಿನ್ನೂ ಆರಿಲ್ಲ. ಹಂಗಾಗಿ ರೈತರು ಮತ್ತು ಈ ಸಂವಿಧಾನ ಮತ್ತು ಕ್ಯಾಸ್ಟ್ ಇಕ್ವೇಷನ್ಸು ಇದು ಏನು ಮಾಡ್ತವೆ ಇದನ್ನು ನೋಡಬೇಕು ಈ ಚುನಾವಣೆ. ಯಾಕಂದರೆ ಜಮ್ಮು ಆ್ಯಂಡ್ ಕಾಶ್ಮೀರ ಇರ್ಬೋದು ಮತ್ತು ಹರಿಯಾಣ ಇರ್ಬೋದು, ಇಲ್ಲಿ ಇಂಡಿಯಾ ಬ್ಲಾಕ್ ಪರ್ಫಾರ್ಮೆನ್ಸ್ ಏನಾದರೂ ಚೆನ್ನಾಗಾದರೆ ಮಹಾರಾಷ್ಟ್ರಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಇನ್ ಕೇಸ್ BJP ಏನಾದರೂ ಥರ್ಡ್ ಟೈಮ್ ಬಂದರೆ, ಆ್ಯಂಟಿ ಇನ್ಕಂಬೆನ್ಸಿನ ಇನ್ಕಂಬೆನ್ಸಿಯಾಗಿ ಕನ್ವರ್ಟ್ ಮಾಡ್ಕೊಂಡು ಏನಾದರೂ ನಾನು ಹೇಳಿದ್ದೆಲ್ಲ ಅವ್ರಿಗೇನಾದರೂ ಪಾಸಿಟಿವ್ ಆದರೆ ಡೆಫಿನೆಟಾಗಿ ಮೋದಿಯವರಿಗೆ ಒಂದು ದೊಡ್ಡ ಮೊರಲ್ ಬೂಸ್ಟರು. ಅದೇ ಥರ ಆಮ್ ಆದ್ಮಿ ಪಾರ್ಟಿ ಎಷ್ಟು ಪರ್ಸೆಂಟ್ ಓಟ್ ತೊಗೊಂಡು ಎಷ್ಟು ಸೀಟ್ ಗೆಲ್ಲುತ್ತೆ ಅನ್ನೋದ್ರ ಬಗ್ಗೆ, ಇವರು ಮಾಡ್ತಾ ಇರೋಂಥ ಒಂದು ಸರ್ಕಾರದ ಇಂಪ್ಯಾಕ್ಟ್ ಮತ್ತು ಅದು ರಿಪಲ್ಸ್ ಏನು ಅಲೆಗಳು, ಅದ್ರ ಎಫೆಕ್ಟ್ ಏನಾದರೂ ಹರಿಯಾಣದಲ್ಲಿ ಆಗುತ್ತಾ, ಇದನ್ನು ಕಾದು ನೋಡಬೇಕು ಸ್ನೇಹಿತರೆ. ನಡೆಯೋ ಮುಂದೆ ಏನು ಚುನಾವಣೆ ರಿಸಲ್ಟ್ ಆದಮೇಲೆ ಜಮ್ಮು ಆ್ಯಂಡ್ ಕಾಶ್ಮೀರ ಇರ್ಬೋದು, ಹರಿಯಾಣ ಇರ್ಬೋದು, ಇವುಗಳನ್ನ ಇಟ್ಟು ನಾನು ನಿಮ್ಮ ಮುಂದೆ ಬರ್ತೇನೆ. Loka Vivekನ ನೋಡಿ, ಇಷ್ಟಪಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮದೇನಾದರೂ ಅಭಿಪ್ರಾಯಗಳಿದ್ದರೆ ದಯಮಾಡಿ ಡೆಮೊಕ್ರೆಟಿಕ್ ಆಗಿ ನೀವು ನನಗೆ ತಿಳಿಸಿ. ನಾನು ಅದನ್ನು ಇನ್ನಷ್ಟು ನನ್ನ ನಾಲೆಡ್ಜ್ನ ಎನ್ಹಾನ್ಸ್ ಮಾಡ್ಕೊಳೋದಾಗಲಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡುವಂಥ ಒಂದು ಪ್ರಯತ್ನ ಪಡ್ತೀನಿ. Thank you.